Hi everyone, welcome back to Mani Shreyas vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಮ್ಮನೇಲಿ ಇವತ್ತು ಒಂದು ಪುಟ್ಟದಾದಂಥ ವಾಷಿಂಗ್ ಮೆಷಿನ್ ತೊಗೊಬಂದಿದ್ದೀವಿ. ನನಗೆ ಇದು ತುಂಬ ನೆಸೆಸರಿ ಇರೋದ್ರಿಂದ ತೊಗೊಬಂದ್ವಿ. ಪುಟಾಣಿಯಾಗಿದೆ, ಚೆನ್ನಾಗಿದೆ, ನೋಡೋಕೆ ತುಂಬ ಕ್ಯೂಟ್ ಅನಿಸುತ್ತೆ ನನಗೆ. ಇದು ಬಂದು 7 kgದು. ಇದು ನನಗೆ ನೆಸೆಸಿಟಿ ಇತ್ತು, ಯಾಕಂತಂದರೆ ನಾನು ಜಾಬ್ ಮಾಡ್ತೀನಿ, ಬಟ್ ನನಗೆ ಟೈಮ್ ಸಿಗಲ್ಲ. ಅದಕ್ಕೋಸ್ಕರ ನಾನು ಇದನ್ನ ತೊಗೊಂಡಿದ್ದೀನಿ ಇವಾಗ. ಇದು ನಿಮ್ಗಿಷ್ಟ ಆದರೆ ವಿಡಿಯೋ ಮಾಡಿ ತೋರಿಸ್ತೀನಿ, ನಿಮ್ಗಿಷ್ಟ ಆದರೆ ನೀವು ಸಹ ತೊಗೋಬೋದು. ಇದು ನನ್ನ ಫ್ರೆಂಡ್ ಮನೇಲಿ 6 ಮಂತ್ ಬ್ಯಾಕ್ ನಾನು ನೋಡಿದ್ದೆ, ಚೆನ್ನಾಗಿದೆ. ಬಟ್ ಇವಾಗೂ ಚೆನ್ನಾಗಿ ಒಗಿತಾ ಇದೆ ಬಟ್ಟೆನ, ಯಾವುದೇ ಪ್ರಾಬ್ಲಮ್ ಬಂದಿಲ್ಲ. ಅದಕ್ಕೋಸ್ಕರ ನನಗೂ ಇಷ್ಟ ಆಯಿತು, ಅದಕ್ಕೇ ತೊಗೊಂಡಿದ್ದೀನಿ ನಾನು. ಇದನ್ನ ಏನು ಬಜೆಟೇನು ತುಂಬ ಹೈ ಇಲ್ಲ, ಇದು ತುಂಬ ಲೋ ಬಜೆಟೇನೆ, ತುಂಬ ಕಡಿಮೆ ಪ್ರೈಸ್ ಇದೆ. ಇದು ಬರೀ 4 ಸೀನಿ. ಇದು ತುಂಬ ಅಂದರೆ ವಯಸ್ಸಾದವರೆಲ್ಲ ಮನೇಲಿ ಇರ್ತಾರೆ, ಮತ್ತು ಪಾಪ ಜಾಬ್ ಮಾಡೋರಿಗೆಲ್ಲ ತುಂಬ ನೆಸೆಸರಿ ಇರುತ್ತೆ. ವಾಷಿಂಗ್ ಮಿಷಿನ್ ಬೇಕೇ ಬೇಕಾಗುತ್ತೆ ಎಲ್ರಿಗೂ. ಅದಕ್ಕೇ ನನಗೂ ಬೇಕಾಗಿರೋದ್ರಿಂದ ನಾನು ತೊಗೊಂಡಿದ್ದೀನಿ. ವಿಡಿಯೋ ಮಾಡ್ತೀನಿ ನೋಡಿ, ನಿಮಗೂ ಏನಾದರೂ ಇಷ್ಟ ಆದರೆ ನೀವೂ ತೊಗೊಳ್ಳಿ. ಮೆಷಿನ್ನು ಇವಾಗ ಬಾಕ್ಸ್ ಓಪನ್ ಮಾಡ್ತೀನಿ ನೋಡಿ ಯಾವ ಥರ ಇದೆ ಅಂತ. ರೆಡ್ಡು ಮತ್ತು ವೈಟಲ್ಲಿ ಬಂದಿದೆ ಕಲರು. ಕಲರ್ ಚೆನ್ನಾಗಿದೆ ನೋಡಿ. ಇದಕ್ಕೆ ಲಿಡ್ ಸಹ ಕೊಟ್ಟಿದ್ದಾರೆ ಕ್ಲೋಸ್ ಮಾಡೋದಕ್ಕೆ. ಇಲ್ಲಿ ವೈರ್ ಇದೆ. ನೆಕ್ಸ್ಟು ಒಂದು ಇದು ಕೊಟ್ಟಿದ್ದಾರೆ, ಕೊಳಾಯಿಗೆ ಹಾಕ್ಕೊಳ್ಳೋಕ್ಕೆ ಅನಿಸುತ್ತೆ ಇದು. ನೋಡಿ, ಹೋಲ್ ಕೊಟ್ಟಿದ್ದಾರೆ ಇಲ್ಲಿ, ಹೋಲು ಇದಕ್ಕೆ ಹಾಕೋದು ಅನ್ಸುತ್ತೆ ಇದು. ಇದು ಬಂದು 7 kg washing machine ಇದು. ಇದು ಕಂಪ್ನಿ ನೇಮ್ ಬಂದು ಹಾಟ್ ಸ್ಟಾರ್ ಅಂತ ಹೇಳಿ, ಹಾಟ್ ಸ್ಟಾರ್ ವಾಷಿಂಗ್ ಮೆಷೀನ್ ಅಂತ ಹೇಳ್ಬಿಟ್ಟು. ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಅಂದರೆ ಇದು ಇಡೋದಕ್ಕೆ ಸ್ಪೇಸ್ ಏನು ಜಾಸ್ತಿ ಬೇಕಾಗಲ್ಲ, ಚೆನ್ನಾಗಿ ಅನ್ನಿಸ್ತು. ಇದು ಇನ್ನೂ ದೊಡ್ಡದು ಬೇಕಂದರೆ ದೊಡ್ಡ ಸೈಜಲ್ಲೂ ಸಿಗುತ್ತೆ. ಇವಾಗ ನಾನು ತೊಗೊಂಡಿರೋದು ಬರೀ 7 kgದು. ಇನ್ನೂ 8 kg, 9 kg, 10 kg, 11 kgದೆಲ್ಲ ಸಿಗುತ್ತೆ. ನಾನು ಸಾಕು, ನಾವು ಮನೇಲಿ 3 ಜನ ಇರೋದ್ರಿಂದ 3 ಜನಕ್ಕೆ ಇದೇ ಸಾಕು 7 kgದು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ನಾನು ಡೈಲಿ ಬಟ್ಟೆ ವಾಶ್ ಮಾಡೋದ್ರಿಂದ ನಾವು 3 ಜನ ಇರೋದ್ರಿಂದ ಸಾಕು. ಇದು 3 ಜೊತೆ ಬಟ್ಟೆ ಹಾಕ್ಬೋದು ಇದರಲ್ಲಿ. ಕಡೆಯಿಂದ ಕೈ ಹಾಕಿ ಈ ಥರ ಎತ್ತಬಾರ್ದು, ಈ ಥರ ಹಿಡ್ಕೊಂಡು ಹೋಗ್ಬೇಕು. ಈ ಥರ ಎತ್ಕೊಂಡು ಹಿಂಗೆ ತೊಗೊಂಡು ಹೋಗ್ಬೇಕು. ನಾನು ಇದನ್ನ ಈ ಪ್ಲೇಸಲ್ಲಿ ಇಟ್ಕೊಳ್ಳೋಣ ಅಂತ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಸ್ವಿಚ್ ಇಲ್ಲೇ ಇರೋದ್ರಿಂದ ಪ್ಲಗ್ಗು ಇಲ್ಲೇ ಇಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಇಟ್ಕೊಂಡ್ರೆ ಇಲ್ಲಿ ನೀರೆಲ್ಲ ಇಲ್ಲಿ ಆಚೆ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲೇ ಪೈಪ್ ಇರೋದ್ರಿಂದ ಈ ಥರ ಆಚೆ ಹಾಕೋದಕ್ಕೆ ಈ ಥರ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಈ ಜಾಗನೇ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಹೋಲ್ ಇದೆ ನೋಡಿ, ಈ ಹೋಲಿಂದ ಕೆಳಗಡೆ 2 ಇಂಚು ಗ್ಯಾಪ್ ಬಿಡಬೇಕು. 2 ಇಂಚು ಗ್ಯಾಪ್ ಬಿಟ್ಟು ನೀರು ತುಂಬಿಸ್ಕೋಬೇಕು. ಇನ್ನು 2 ಇಂಚ್ ಇದೆ ನನಗೆ ಸ್ಪೇಸ್, 2 ಇಂಚು ಗ್ಯಾಪ್ ಬಿಟ್ಟಿದ್ದೀನಿ. ಇವಾಗ ನಿಮಗೆ ಬೇಕಂದರೆ ನಾನು ಇಲ್ಲಿ ನೀರು ಹಾಕ್ಕೊಂಡಿದ್ದೀನಿ, ಬೇಕಂದರೆ ಇದನ್ನ ಕೊಳಾಯಿನ ಫಿಕ್ಸ್ ಮಾಡ್ಕೋಬೋದು. ಇಲ್ಲಿ ಹೋಲ್ ಇದೆ, ಕೊಳಾಯಿ ಫಿಕ್ಸ್ ಮಾಡ್ಕೋಬೋದು. ನೀವು ಒಳಗಡೆ ಇಟ್ಕೋತೀನಿ ಅಂತ ಅಂದರೆ ಕೊಳಾಯಿ ಫಿಕ್ಸ್ ಮಾಡ್ಕೋಬೋದು. ಇಟ್ಟಿದ್ದೀನಿ ಸದ್ಯಕ್ಕೆ, ಇಲ್ಲೇ ಓಕೆ ಅನ್ನಿಸ್ತಿದೆ. ನೆಕ್ಸ್ಟ್ ನೋಡೋಣ, ಒಳಗಡೆ ಕೊಳಾಯಿ ಇದೆ, ಅದಕ್ಕೆ ಏನಾದರೂ ಹಾಕಿ ನೋಡೋಣ ನೆಕ್ಸ್ಟು. ಇವಾಗ ಒಂದು ಲೆಫ್ಟ್ ಅಂತ ಕೊಟ್ಟಿದ್ದಾರೆ, ಅಂದರೆ ಲೆಫ್ಟಿಗೆ ತಿರುಗಿಸ್ಬಾರ್ದು ಇದನ್ನ. ಇಲ್ಲಿ ನೋಡಿ 5, 10, 15 ಮಿನಿಟ್ಸ್ ಅಂತ ಕೊಟ್ಟಿದ್ದಾರೆ. ನೀವು ಎಷ್ಟು ನಿಮಿಷ ಬೇಕೋ ಅಷ್ಟು ನಿಮಿಷ ನಿಲ್ಲಿಸ್ಕೋಬೋದು. ಇಲ್ಲಿ 5 ಮಿನಿಟ್ಸ್ ಬೇಕಂದರೆ ಇದು 10 ಮಿನಿಟ್ಸ್ಗೆ, ಇದು 15 ಮಿನಿಟ್ಸ್ಗೆ. ನಾನು 15 ಮಿನಿಟ್ಸ್ ನಿಲ್ಲಿಸ್ತಿದ್ದೀನಿ ನೋಡಿ. ಇವಾಗ ಪೌಡ್ರ್ ಹಾಕೋತಾ ಇದ್ದೀನಿ. ವೀಲ್ ಪೌಡ್ರ್ ತೊಗೊಂಡಿದ್ದೀನಿ ನಾನಿಲ್ಲಿ, ಸ್ವಲ್ಪ ವೀಲ್ ಪೌಡ್ರು ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ, ಇಲ್ಲಿ ತುಂಬ ಕೊಳೆಯಾಗಿದೆ ಶರ್ಟು, ಕಾಲರಲ್ಲೆಲ್ಲ ನೋಡಿ ಎಷ್ಟು ಗಲೀಜಿದೆ. ಇದನ್ನ ಅದ್ರಲ್ಲಿ ಹಾಕ್ತೀನಿ, ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಗಲೀಜಿದೆ ಇದರಲ್ಲಿ, ತೋಳಲ್ಲೆಲ್ಲ ಫುಲ್ ಗಲೀಜಿದೆ. ಇದರಲ್ಲಿ 3 ಜೊತೆ ಅಷ್ಟೇ ಬಟ್ಟೆ ಹಾಕ್ಬೋದು, 3 ಜೊತೆ ಅಷ್ಟೇ ಹಾಕ್ಬೋದು. ನೋಡಿ, ಹಾಕೋತಾ ಇದ್ದೀನಿ, ಒಂದೊಂದೇ ಹಾಕ್ಕೊಳ್ಳಿ. ಗಲೀಜಾಗಿದೆ, ಇದು ಹಾಕ್ತೀನಿ. Do not turn left ಅಂತ ಇದೆ, ಲೆಫ್ಟಿಗೆ ಟರ್ನ್ ಮಾಡ್ಕೋಬಾರ್ದು. ಇಲ್ಲಿ 5 ಮಿನಿಟ್ಸ್, 10 ಮಿನಿಟ್ಸ್, 15 ಮಿನಿಟ್ಸ್ ಅಂತ ಇದೆ. ನಾವು ಇಲ್ಲಿ 15 ಮಿನಿಟ್ಸ್ ಇಟ್ಕೋಬೇಕು. ನಿಮಗೆ 5 ಮಿನಿಟ್ಸ್ ಸಾಕು ಅಂದರೆ 5 ಮಿನಿಟ್ಸ್ಗೆ ಕ್ಲೋಸ್ ಮಾಡ್ಕೋಬೋದು. ನಾನಿವಾಗ ಇಲ್ಲಿ 15 ಮಿನಿಟ್ಸ್ ಇಡ್ತೀನಿ. ನೋಡಿ ನೋಡಿ, ಇಲ್ಲಿ ವಾಶ್ ಆಗ್ತಾ ಇದೆ, ಈ ರೀತಿ ವಾಶ್ ಆಗ್ತಾ ಇದೆ ನೋಡಿ. ಆಗ್ತಾ ಇದೆ ನೋಡಿ, ಈ ರೀತಿ ನೀಟಾಗಿ ಒಗಿತಾ ಇದೆ.
ಈ ವಾಷಿಂಗ್ ಮೆಷಿನಲ್ಲಿ 7 kg, 8 kg, 9 kg, 10 kg ಎಲ್ಲ ಸಿಗುತ್ತೆ. ಇದರಲ್ಲಿ ಸ್ಟೀಲ್ ಕೂಡ ಬರುತ್ತೆ. ಸ್ಟೀಲ್ದ್ರಲ್ಲಿ ಡ್ರೈಯರ್ ಕೂಡ ಬರುತ್ತೆ. ಬಟ್ ಇಲ್ಲಿ ನಾನು ಸ್ಟೀಲ್ ತೊಗೊಂಡಿಲ್ಲ, ಇದೇ ಸಾಕು ಅಂತ ತೊಗೊಂಡಿದ್ದೀನಿ. ಇದರಲ್ಲಿ ಡ್ರೈಯರ್ ಇಲ್ಲ, ವಿತೌಟ್ ಡ್ರೈಯರ್. ಫ್ರೆಂಡ್ಸ್, ಇದು 1 ಇಯರ್ ವ್ಯಾರಂಟಿ ಇರುತ್ತೆ, 10 ವರ್ಷ ಫ್ರೀ ಸರ್ವಿಸ್ ಇರುತ್ತೆ. ಸ್ಪೇರ್ಸ್ ಏನಾದ್ರೂ ಇದರಲ್ಲಿ ಹೋದರೆ ಸ್ಪೇರ್ಸ್ಗೆ ಮಾತ್ರ ಚಾರ್ಜಸ್ ಕೊಡಬೇಕು, ಸರ್ವಿಸ್ಗೇನು ಚಾರ್ಜಸ್ ಕೊಡೋಂಗಿಲ್ಲ ಇದರಲ್ಲಿ. ಇದೆ ಸೌಂಡ್ ಬರ್ತಾ ಇದೆ ನೋಡಿ ಇಲ್ಲಿ, ಅಂದರೆ ಬಟ್ಟೆ ವಾಶ್ ಆಗಿದೆ ಅಂತ ಸೌಂಡ್ ಬರ್ತಾ ಇದೆ. ಆ ಸೌಂಡ್ ಬಂದರೆ ಬಟ್ಟೆ ವಾಶ್ ಆಗಿದೆ ಅಂತ. ಸೌಂಡ್ ಬಂದು ಆಫ್ ಆಯಿತು, ಬಟ್ಟೆ ವಾಶ್ ಆಗಿದೆ ಇವಾಗ. ಫ್ರೆಂಡ್ಸ್, ಇದರಲ್ಲಿ ಬಟ್ಟೆ ಹಾಕ್ತಿರ್ತೀವಲ್ಲ, ಆವಾಗ ಹಾಕುವಾಗಲೂ ನೀರಿದು ನಮ್ಮ ಕೈಗೆ ಏನಾದರೂ ಟಚ್ ಆದರೂ ಸಹ ಕರೆಂಟೇನು ಪಾಸ್ ಆಗಲ್ಲ. ನೋಡಿ, ಇವಾಗ ಒಗ್ದಿದೆ. ನಾವು ಇದನ್ನ ಜಾಲಿಸ್ಕೋಬೇಕು ಫ್ರೆಂಡ್ಸ್, ಅದು ಜಾಲಿಸ್ಕೊಡಲ್ಲ, ನಾವೇ ಜಾಲಿಸ್ಕೋಬೇಕು. ಒಗೆದು ಕೊಡುತ್ತೆ ಅಷ್ಟೇ ಇದು. ನೋಡಿ, ಈ ಥರ ಉಂಡೆ ಕಟ್ಟಿದೆ. ಯಾವ ರೀತಿ ಒಗ್ದಿದೆ ಅಂತ ತೋರಿಸ್ತೀನಿ ನಿಮಗೆ. ಜಾಲಿಸ್ಬಿಟ್ಟು ಕೊಳೆ ಹೋಗಿದೆಯಾ ಅಂತ ತೋರಿಸ್ತೀನಿ. ನೋಡಿ, ಒಗ್ದಿರೋದು ತೋರಿಸ್ತಿದ್ದೀನಿ. ಎಲ್ಲ ನೀಟಾಗಿ ಕೊಳೆ ಹೋಗಿದೆ. ನನಗಂತೂ ತುಂಬ ಖುಷಿ ಆಯಿತು. ನೋಡಿ, ಕೊಳೆ ಎಲ್ಲ ನೀಟಾಗಿ ಹೋಗಿದೆ, ಕೊಳೆ ಏನಿಲ್ಲ, ಎಲ್ಲ ನೀಟಾಗಿ ಕೊಳೆ ಹೋಗ್ಬಿಟ್ಟಿದೆ. ನೋಡಿ, ಈ ಉಳ್ದಿರೋ ನೀರಲ್ಲಿ ಮ್ಯಾಟ್ಗಳನ್ನ ಸಹ ಹಾಕೋಬೋದು. ನಾನು ಮ್ಯಾಟ್ ಇತ್ತು, ಮ್ಯಾಟ್ ಹಾಕೋತಾ ಇದ್ದೀನಿ. ಇದಕ್ಕೆ ನೆಕ್ಸ್ಟ್ ಎಕ್ಸ್ಟ್ರಾ ಸರ್ಪೇನು ಹಾಕೋದು ಬೇಡ, ಅದರಲ್ಲೇ ಇರೋ ಸರ್ಪಲ್ಲೇ ಒಗೆಯುತ್ತದು. ಮ್ಯಾಟ್ ಹಾಕ್ಕೊಂಡಿದ್ದೀನಿ. ಎಲ್ಲ ಗಲೀಜನ್ನು ತೆಗ್ದಾಕ್ಬಿಟ್ಟಿದೆ. ಎಷ್ಟು ನೀಟಾಗಿ ಒಗ್ದಿದೆ ಅಂದರೆ ನನಗೆ ತುಂಬ ಅಂತೂ ಖುಷಿ ಅಂತೂ ಸಿಕ್ಕಾಪಟ್ಟೆ ಆಗಿದೆ ನಂಗೆ ಇವತ್ತು. ಅಷ್ಟು ಚೆನ್ನಾಗಿ ಒಗ್ದಿದೆ ಬಟ್ಟೆನ. ಎಷ್ಟು ಗಲೀಜಿದೆ ನೋಡಿ.
ನೋಡಿ, ಇವಾಗ ಈ ನೀರನ್ನ ಆಚೆ ಬಿಡಬೇಕು. ಇದನ್ನ ಇಲ್ಲಿ ನೋಡಿ, ನೀರು ಆಚೆ ಬಿಡ್ತಾ ಇದ್ದೀನಿ. ಗಲೀಜು ನೀರೆಲ್ಲ ಹೋಗ್ತಾ ಇದೆ. ಹಿಂಗೆ. ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much. Thank you for watching. Bye.